ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ಇವತ್ತು ಫೈನಲಿ ಮೋಟ್ರೋಲ ಕಡೆಯಿಂದ ನ್ಯೂ ಫೋನ್ ಲಾಂಚ್ ಆಗಿದೆ. ಅದುವೇ Motorola G sixty four power five G smartphone. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಟೆಕ್ನಾಲಜಿ ಟೆಕ್ನಿಕ್ ಅನ್ನು ನಮ್ಮ ಯೂಟ್ಯೂಬ್ ಹೆಸರೇ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ. ನೋಡುವ ಸ್ನೇಹಿತರೆ, Motorola G sixty seven power five G smartphone. ಮೊದಲಿಗೆ ರ್ಯಾಮ್ ಬಗ್ಗೆ ಮಾತಾಡುವ. ನೋಡು ಸ್ನೇಹಿತರೆ, ಎರಡು ರೀತಿ ರ್ಯಾಮ್ ಇದೆ. Eight G RAM one twenty storage, eight G RAM ಇನ್ನೂರ ಸ್ಟೋರೇಜು. ನೆಕ್ಸ್ಟ್ ಬಂದ್ಬಿಟ್ಟು ರ್ಯಾಮ್ ಮತ್ತು ಸ್ಟೋರೇಜ್. ರ್ಯಾಮ್ ಬಂದ್ಬಿಟ್ಟು L P D D R four X RAM, storage ಬಂದ್ಬಿಟ್ಟು U F S two point two ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ವೆಯ್ಟ್ ಆ್ಯಂಡ್ ಥಿಕ್ನೆಸ್. ಮೊದಲಿಗೆ ವೆಯ್ಟ್ ಇನ್ನೂರ ಹತ್ತು ಗ್ರಾಮ್ ವೆಯ್ಟ್ ಹೊಂದಿದೆ. ನೆಕ್ಸ್ಟ್ ಬಂತು ಥಿಕ್ನೆಸ್ ಎಂಟು ಪಾಯಿಂಟ್ ಆರು ಎಂ ಎಂ ಥಿಕ್ನೆಸ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು processor Snapdragon seven Gen two, ತುಂಬಾ ಪವರ್ಫುಲ್ ಪ್ರೊಸೆಸರ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ. ನೋಡಿ ಸ್ನೇಹಿತರೆ, ಆರು ಪಾಯಿಂಟ್ ಏಳು ಇಂಚಿನ ಎಚ್ ಡಿ ಪ್ಲಸ್ ಡಿಸ್ಪ್ಲೇ ಹೊಂದಿದೆ. Gorilla Glass seven I protector ಸಮೇತ ಫೋನಲ್ಲಿ ಹೊಂದಿದೆ. ಸಾವಿರದ ಎಂಬತ್ತೆಂಟು ಎರಡು ಸಾವಿರದ ನಾಲ್ನೂರು ಪೀಕ್ ಬ್ರೈಟ್ನೆಸ್ ಹೊಂದಿದೆ. ಒನ್ ಟ್ವೆಂಟಿ ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ. ನೋಡು ಸ್ನೇಹಿತರೆ, ಏಳು ಸಾವಿರ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಮೂವತ್ತ್ಮೂರು ವ್ಯಾಟಿನ charger, type C cable. Next ಬಂದ್ಬಿಟ್ಟು ಕ್ಯಾಮರಾ. ಬ್ಯಾಕ್ ಸೈಡ್ ಮೂರು ಕ್ಯಾಮರಾ ನೋಡ್ಲಿಕ್ಕೆ ಮೂರು ಕ್ಯಾಮರಾ, ಆಚೆ ಬಂದ್ಬಿಟ್ಟು ಎರಡು ಕ್ಯಾಮರಾ. ಮೊದಲ ಕ್ಯಾಮರಾ ಉಂಟು ಐವತ್ತು ಎಂ ಪಿ, ಎರಡನೇ ಕ್ಯಾಮರಾ ಉಂಟು ಎಂಟು ಎಂ ಪಿ ಕೊಟ್ಟಿದ್ದಾರೆ. ಫ್ರಂಟ್ ಕ್ಯಾಮರಾ ಉಂಟು ಮೂವತ್ತೆರಡು ಎಂ ಪಿ ಕೊಟ್ಟಿದ್ದಾರೆ. ಫೋಟೋಸ್ ಆಗಿರುವುದು, ವಿಡಿಯೋಸ್ ಆಗಿರೋದು ಭಾರಿ ಒಳ್ಳೆ ರೀತಿಯಲ್ಲಿ ಬರ್ತದೆ. ವಿಡಿಯೋ ಬಂದ್ಬಿಟ್ಟು ಫೋರ್ ಕೆ ತರ್ಟಿ ಎಫ್ ಸಮೇತ ಫೋನಲ್ಲಿ ಹೊಂದಿದೆ. ಫ್ರಂಟ್ ಮತ್ತೆ ಬ್ಯಾಕ್ ಸಹ video quality four K thirty F ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲೂಟೂತ್ ಅಂಡ್ ವೈಫೈ. ವೈಫೈ ಬಂದುಬಿಟ್ಟು ಫೈವ್ ಕೊಟ್ಟಿದ್ದಾರೆ, ಬ್ಲೂಟೂತ್ ಬಂದ್ಬಿಟ್ಟು ಐದು ಪಾಯಿಂಟ್ ಒಂದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು I P rating, I P sixty four water dust ಸಮೇತ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್.
ಓಕೆ ಫ್ರೆಂಡ್ಸ್, ನೋಡುವುದು Motorola G sixty seven power five G smartphone ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾಕಂದರೆ ಭಾರಿ ದೊಡ್ಡ ಬ್ಯಾಟ್ರಿ ಆಗಿದೆ, ಅದುವೇ ಎರಡು ಸಾವಿರ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಇದು ಎರಡು ದಿನ ಕಾಲ ಬಾಳಿಕೆ ಬರ್ಸಿದ್ದಾರೆ. ಮತ್ತೆ ಎಲ್ಲ ರೀತಿಯ ಮಾಹಿತಿ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟಸಿದರೆ ಮುಂದಿಳಿಸುವ thank you, ಧನ್ಯವಾದ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ ಟೆಕ್ನಾಲಜಿ ಟೆಕ್ನಿಕ್ ಅನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.